Hi friends, welcome back to my YouTube channel. ಈ ವಾರದ ಆಲ್ಮೋಸ್ಟ್ ಎಲ್ಲ ಟಾಸ್ಕ್ಗಳು ಇಲ್ಲಿಗೆ ಮುಕ್ತಾಯವಾಗಿದೆ. ಟಾಸ್ಕ್ಗಳು ಮುಕ್ತಾಯವಾಗಿ ಐದು ಜನ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ರಾಶಿಕಾ. ರಾಶಿಕಾ ಯಾಕೆ ಆಯ್ಕೆಯಾಗಿದ್ದಾರೆ ಅಂದರೆ, ರಘು ಹಾಗೂ ಧ್ರುವಂತ್ ಅವ್ರನ್ನ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಟ್ಟು ಅವರು ಆಯ್ಕೆಯಾಗಿದ್ದಾರೆ. ಎರಡನೇದು ಅಶ್ವಿನಿ ಮತ್ತು ಗಿಲ್ಲಿ. ಅಶ್ವಿನಿ ಮತ್ತು ಗಿಲ್ಲಿಗೆ ಮ ವಿಲನ್ ಅವರೇ ಒಂದು ಟಾಸ್ಕ್ ಕೊಟ್ಟಿದ್ದರು. ಒಂದು ಮನೆ ಮಂದಿಗೆಲ್ಲ ಅಡುಗೆ ಮಾಡಿ ಹಾಕಬೇಕು, ಹಾಗೆ ಮೂರು ಕಿಚ್ಚನ ಚಪ್ಪಾಳೆನ ಯಾರಿಗೂ ಗೊತ್ತಿಲ್ಲದಂಗೆ ಸ್ಟೋರ್ ರೂಮಲ್ಲಿ ಇಡಬೇಕು ಅಂತ ಹೇಳಿದರು. ಅವೆರಡರಲ್ಲೂ ಇವರು ಸಕ್ಸಸ್ ಆಗಿ ಅವರಿಬ್ಬರು ಆಯ್ಕೆ ಆಗಿದ್ದಾರೆ. ಹಾಗೆ ಕಾವ್ಯ. ಕಾವ್ಯ ಅಂದರೆ ರಜತ್ ಟೀಮಿಂದ ಎರಡು ಟಾಸ್ಕು ರಜತ್ ಅವರು ವಿನ್ ಆದ್ದರಿಂದ ಕಾವ್ಯನವ್ರಿಗೆ ಕೊಟ್ಟರು. ಯಾಕಂದರೆ ಅವರು ಹೇರಿಗೆ ಹೇರ್ ಕಲರ್ ಹಾಕ್ಸ್ಕೊಂಡಿದ್ರಿಂದ ಕಾವ್ಯನವರು ಆಯ್ಕೆ ಆಗಿದ್ದಾರೆ. ನೆಕ್ಸ್ಟು ಅಶ್ವಿನಿ ಟೀಮಿಂದ ಸೂರಜಿಗೆ ಕೊಟ್ಟಿದ್ದಾರೆ. ಮಾಳು ಅವರು ಹೇರ್ನ ಕಟ್ ಮಾಡಿ ಅವರು ಒಂದು ಟಾಸ್ಕ್ ವಿನ್ ಆಗಿದ್ದಾರೆ. ಸೊ ಹಾಗಾಗಿ ಸೂರಜಿಗೆ ಕೊಟ್ಟಿದ್ದಾರೆ. ಸೊ ಕೊನೆಯದಾಗಿ ರಾಶಿಕಾ, ಗಿಲ್ಲಿ, ಅಶ್ವಿನಿ, ಕಾವ್ಯ, ಸೂರಜ್ ಇವ್ರು ಐದು ಜನ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆಯಾಗಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆಯಾಗಿ ರಾಶಿಕನವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಮಾಹಿತಿ ಬಂದಿದೆ. ಬಟ್ ಏನು ಗೇಮು ಏನು ಅಂತ ಸರಿ ನಮಗೂ ಗೊತ್ತಿಲ್ಲ. ಬಾಲ್ಗಳಿದೆ, ಬಾಲ್ನ ಕಲೆಕ್ಟ್ ನೀವು ಇನ್ಸ್ಟಾದಲ್ಲೆಲ್ಲ ನೋಡಿರ್ಬೋದು, ಬಾಲ್ನ ಹಾಕಿರ್ತಾರೆ, ಕಾಲಿಗೆ ಒಂದು ಸೌಂಡ್ ಬರೋ ಒಂದು ಗೊಂಬೆನ ಹಾಕಿರ್ತಾರೆ, ಸೌಂಡ್ ಬಂದಂಗೂ ಹೊಡೆಯೋದು, ಆ ಥರ ಟಾಸ್ಕು ಅಂತ ಅನಿಸುತ್ತೆ. ಸೊ ಅದರಲ್ಲಿ ಹೆಚ್ಚು ಬಾಲ್ನ ರಾಶಿಕನವ್ರು ತಗೊಂಡು ರಾಶಿಕನವರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಿದ್ದಾರೆ. ಸೊ ಇಷ್ಟು ಈ ವಾ ಅಪ್ಡೇಟ್ ಆಗಿದೆ. ಇನ್ನು ಮುಂದೆ ಏನು ಈ ವಾರದ ಉತ್ತಮ ಯಾರು, ಕಳಪೆ ಯಾರು ಅಂತ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.